ಒಂದು ಸಾವಿರದ ಒಂಬೈನೂರ ತೊಂಬತ್ತೆರಡರ ಎಪ್ಪತ್ಮೂರನೇ ಸಂವಿಧಾನ ತಿದ್ದುಪಡಿ ಕಾಯಿದೆ ಭಾರತದ ಗ್ರಾಮ ಪಂಚಾಯತ್ ಆಡಳಿತ ವ್ಯವಸ್ಥೆಗೆ ಮಹತ್ತರ ಬುನಾದಿಯನ್ನು ಹಾಕಿತು. ಗಾಂಧೀಜಿಯವರ ಗ್ರಾಮ ಸ್ವರಾಜ್ದ ಕನಸನ್ನು ನನಸಾಗಲು ಬಹಳ ಹತ್ತಿರವಾಯಿತು. ಇದರ ಪ್ರಮುಖ ಅಂಶಗಳ ಸಂಕ್ಷಿಪ್ತ ಪರಿಚಯ ನೋಡೋಣ. ಸಾಂವಿಧಾನಿಕ ಮಾನ್ಯತೆ. ಗ್ರಾಮ ಪಂಚಾಯತ್ ವ್ಯವಸ್ಥೆಯನ್ನು ಅಧಿಕೃತವಾಗಿ ಸಂವಿಧಾನದಲ್ಲಿ ಸೇರಿಸಲಾಯಿತು. ಇದನ್ನು ಸ್ವತಂತ್ರ ಮತ್ತು ಪ್ರಜಾಸತ್ತಾತ್ಮಕ ಆಡಳಿತ ಕೇಂದ್ರವಾಗಿ ಪರಿಗಣಿಸಲಾಯಿತು. ನೇರ ಚುನಾವಣೆ. ಗ್ರಾಮ ಪಂಚಾಯತಗಳಿಗೆ ನೇರ ಚುನಾವಣೆಗಳನ್ನು ಕಡ್ಡಾಯಗೊಳಿಸಲಾಯಿತು. ಗ್ರಾಮೀಣ ಪ್ರದೇಶಗಳ ಪ್ರತಿಯೊಬ್ಬ ವಯಸ್ಕನಿಗೂ ಸ್ಥಳೀಯ ಪ್ರತಿನಿಧಿಗಳನ್ನು ಆಯ್ಕೆ ಮಾಡಲು ಹಕ್ಕನ್ನು ನೀಡಲಾಯಿತು. ಮೀಸಲಾತಿ ಸ್ಥಾನಗಳು. ಮಹಿಳೆಯರಿಗೆ ಕನಿಷ್ಠ ಒಂದು ಮೂರನೇ ಭಾಗ, ಎಸ್ಸಿ ಮತ್ತು ಎಸ್ಟಿ ವರ್ಗಗಳಿಗೆ ಸ್ಥಾನಗಳನ್ನು ಮೀಸಲು ಮಾಡುವ ವ್ಯವಸ್ಥೆ ಮಾಡಲಾಯಿತು. ಈ ಮೂಲಕ ಗ್ರಾಮ ಪಂಚಾಯತಿ ನಿರ್ಣಯಗಳಲ್ಲಿ ಎಲ್ಲ ವರ್ಗದವರು ಭಾಗಿಯಾಗಲು ಅವಕಾಶವನ್ನು ಕಲ್ಪಿಸಲಾಯಿತು. ಏಳನೆಯ ಶೆಡ್ಯೂಲ್ ಇಪ್ಪತ್ತೊಂಬತ್ತು ಕಾರ್ಯಾತ್ಮಕ ಕ್ಷೇತ್ರಗಳನ್ನು ಕೃಷಿ, ಶಿಕ್ಷಣ, ಆರೋಗ್ಯ ಮತ್ತು ಸ್ವಚ್ಛತಾ ಮುಂತಾದವುಗಳನ್ನು ಸೇರಿಸಲಾಯಿತು. ಪಂಚಾಯತ್ ರಾಜ್ ಸಂಸ್ಥೆಗಳ ವ್ಯಾಪ್ತಿಯನ್ನು ವಿಸ್ತರಿಸಲಾಯಿತು. ಈ ಐತಿಹಾಸಿಕ ಕಾಯಿದೆಯು ತಳಮಟ್ಟದ ಜನಪರ ಕಾಳಜಿಯನ್ನು ಹೊಂದಿತ್ತಲ್ಲದೆ, ಗ್ರಾಮೀಣ ಸ್ವತಂತ್ರ ಆಡಳಿತಕ್ಕಾಗಿ ಜವಾಬ್ದಾರಿಯುತವಾದ ಚೌಕಟ್ಟನ್ನು ರಚಿಸಿತು. ಇದು ಭಾರತದ ಸಮಾನ ಮತ್ತು ಗ್ರಾಮಗಳ ಪ್ರಗತಿ ದಾರಿಯಲ್ಲಿ ಮಹತ್ತರ ಬೆಳವಣಿಗೆಯಾಗಿದೆ. ಮುಂದಿನ ಸಂಚಿಕೆಯಲ್ಲಿ ಗಾಂಧೀಜಿ ಕಂಡ ಕನಸು ಹಾಗೂ ಪ್ರಸ್ತುತ ಗ್ರಾಮ ಪಂಚಾಯತ್ ವ್ಯವಸ್ಥೆಯನ್ನು ನೋಡೋಣ. ಮತ್ತೆ ಸಿಗೋಣ, ನಮಸ್ಕಾರ.